Hi friends, welcome back to our channel. ನಾನಿವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಚೂಡಿದಾರ್ ಪ್ಯಾಂಟ್ ಕಟಿಂಗ್ ಅಂಡ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅಳತೆ ಪ್ಯಾಂಟ್ ತೊಗೊಂಡು ಪ್ಯಾಂಟು ಲೆಂತ್ ಎಷ್ಟಿದೆ ಅಂತ ನೋಡ್ಕೊಬೇಕು. ನನಗಿಲ್ಲಿ 43 ಇಂಚು ಬಂದಿದೆ ಇದು ಪ್ಯಾಂಟು. ಹಾಗೆ ಕಾಲು ಇಲ್ಲಿ ಬೆಲ್ಟ್ ಅಟ್ಯಾಚ್ ಮಾಡಿರ್ತೀವ, ಅಲ್ಲಿಂದ ಒಂದು ಮೆಜರ್ಮೆಂಟ್ ತೊಗೊಬೇಕು. ಇದೆಷ್ಟಿದೆ ಅಂತ ಚೆಕ್ ಮಾಡ್ಕೊಬೇಕು. ನನಗಿದು 35 ಇಂಚು ಬಂದಿದೆ. ಇದಕ್ಕೆ 2 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡು ನಾವು ಮಾರ್ಕ್ ಮಾಡ್ಕೊಬೇಕಾಗುತ್ತೆ. ಈಗ ಈ ಪ್ಯಾಂಟ್ನ ಸೈಡ್ಗೆ ಎತ್ತಿಕ್ಬಿಟ್ಟು ಈಗ ಪ್ಯಾಂಟ್ ಕಟ್ ಮಾಡೋದು ನೋಡ್ಕೊಳ್ಳೋಣ. ಈಗ ಈ ಥರ 4 ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದು 2 ಮೀಟ್ರ್ ಬಟ್ಟೆ, 2 ಮೀಟ್ರ್ ಬಟ್ಟೆ ಸಾಕಾಗುತ್ತೆ. ಈ ಥರ ಕೆಳಗಡೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊತೀನಿ, ಹೆಚ್ಚು ಕಮ್ಮಿ ಇರೋದು ಕಟ್ ಮಾಡೋದಕ್ಕೆ. ಹಾಗೆ 2 ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಪೇಪರ್ ಕ್ಯಾನ್ವಾಸ್ ಹಾಕೋದಕ್ಕೆ ಈ ಥರ ಹಾಕ್ಕೊಂಡು ಸ್ಟ್ರೈಟಾಗಿ ಒಂದು ಲೈನು ಡ್ರಾ ಮಾಡ್ಕೊತಾ ಇದ್ದೀನಿ. ಹಾಗೆ ನಮಗೆ ಕಾಲು ಉದ್ದ ಬಂದುಬಿಟ್ಟು 35.5, ಈ 35.5ನ ಈ ಥರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಲೈನು ಡ್ರಾ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಥರ ಸ್ಟ್ರೈಟಾಗಿ ಒಂದು ಲೈನ್ ಡ್ರಾ ಮಾಡ್ಕೊತಾ ಇದ್ದೀನಿ. ಹಾಗೆ ಕಾಲು ಲೂಸ್ ಬಂದುಬಿಟ್ಟು ಇದು ಈ ಪ್ಯಾಂಟಿಗೆ 6.5 ಇದೆ. ಹಾಗೆ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಆ ಮಾರ್ಕ್ನಿಂದ ಕೆಳಕ್ಕೆ ನಾವು ಇನ್ಸೀಮು ಮಾರ್ಕ್ ಮಾಡ್ಕೊಬೇಕು. ಅದಕ್ಕೋಸ್ಕರ ಈ ಎಡ್ಜಿಂದ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಆ 2 ಇಂಚು ಮಾರ್ಕ್ ತವಿಂದ ನಾವು ಇನ್ಸೀಮ್ನ ಡ್ರಾ ಮಾಡ್ಕೊಬೇಕಾಗುತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ 2 ಇಂಚ್ ಮಾರ್ಕ್ ಹಾಕ್ಕೊಂಡಿದ್ದೀನಿ ನಾನು ಈ ಕೊನೆ ಲಾಸ್ಟಿಂದ. ಈಗ ಆ ಮಾರ್ಕಿಂದ ಕೆಳಕ್ಕೆ ನಾನು ಇನ್ಸೀಮ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಇನ್ಸೀಮು ಈ ಪ್ಯಾಂಟ್ ಅಳತೆಯಲ್ಲಿ ಬಂದುಬಿಟ್ಟು 8.5 ಇದೆ. ಅದಕ್ಕೆ ಅರ್ಧ 1 ಇಂಚ್ ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಸೆಂಟ್ರಲ್ಲಿ ಒಂದು ಮಾರ್ಕ್ ಕೊಟ್ಬಿಟ್ಟು ಈ ಥರ ರೌಂಡ್ ಮಾಡ್ಕೊಬೇಕು. ಈ ಥರ ರೌಂಡ್ ಮಾಡಿಕೊಂಡ್ರೆ ಪಿಸ್ತಾ ನೀಟಾಗಿ ಬರುತ್ತೆ. ಅದೇ ಥರ ಕೆಳಕ್ಕೆ ಬಾಟಮ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ನಾವು, ಆ ಮಾರ್ಕಿಗೆ ಮೇಲೆ ಇನ್ಸೀಮ್ ಮಾರ್ಕಿಂದ ಈ ಥರ ಒಂದು ಲೈನು ಡ್ರಾ ಮಾಡ್ಕೊಬೇಕು. ಈ ಥರ ಲೈನ್ ಡ್ರಾ ಮಾಡಿಕೊಂಡು ನಾವೀಗ ಮಾರ್ಕ್ ಯಾವ ಥರ ಮಾಡ್ಕೊಂಡಿದ್ದೀವೋ ಅದೇ ಥರ ಕಟ್ ಮಾಡ್ಕೊಬೇಕು. ಇದು ಕೆಳಗಡೆ ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ತೆಗೆದು ಬಿಡ್ತಾಯಿದ್ದೀನಿ ನಾನಿಲ್ಲಿ. ಆ ಥರ ಮಾಡೋದ್ರಿಂದ ಸ್ಟ್ರೈಟಾಗಿ ಬರುತ್ತೆ. ಹಾಗೆ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದೇ ಮಾರ್ಕ್ ಮೇಲೆ ಈ ಥರ ಕಟ್ ಮಾಡ್ಕೊಬೇಕು.
ಈಗ ಸೈಡಲ್ಲಿ ಕಟ್ ಮಾಡಿದ್ವಲ್ಲ, ಆ ಬಟ್ಟೆ ಮಿಕ್ಕಿರೋದು ಇದು ಬೆಲ್ಟ್ಗೆ ಯೂಸ್ ಮಾಡ್ಕೊಬೋದು. ಈ ಥರ ಕ್ರಾಸಾಗಿ ಅಟ್ಯಾಚ್ ಮಾಡಿ ಈ ಥರ ಮೇಲ್ಗಡೆಯಿಂದ ಈ ಥರ ಒಂದು ಸ್ಟಿಚ್ ಹಾಕಿದ್ರೆ ಇದು ಸ್ಟ್ರೈಟ್ ಆಗುತ್ತೆ ಪೀಸು. ಇದನ್ನು ನಾವು ಬೆಲ್ಟ್ಗೆ ಉಪಯೋಗಿಸ್ಕೊಬೋದು. ಈ ಥರ ನೋಡಿ, 4 ಪೀಸ್ ಇರುತ್ತೆ. 4 ಪೀಸ್ನು ಈ ಥರ ಜಾಯಿಂಟ್ ಮಾಡ್ಕೊಳೋದ್ರಿಂದ ನಮಗೆ 2 ಪೀಸ್ ಆಗುತ್ತೆ. ಇದು ನಮಗೆ ಬೆಲ್ಟ್ಗೆ ಉಪಯೋಗ ಆಗುತ್ತೆ. ಇದು ಸ್ಟಿಚ್ಚಿಂಗಲ್ಲಿ ಮಾಡಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಅಂತ. ಈಗ ಸ್ಟಿಚಿಂಗ್ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಈಗ ನಾವು ಕಾಲು ಕಟ್ ಮಾಡಿದ್ವಲ್ಲ, ಕಾಲು ಪೀಸು, ಅದು 2 ಪೀಸ್ ಇರುತ್ತೆ. ಒಂದು ಪೀಸು ತಗೊಂಡು ಸೈಡ್ಗೆ ಇಕ್ಕೊಂಬಿಟ್ಟು ಒಂದು ಪೀಸ್ ತಗೊಂಡು ನೋಡಿ, ಇದು ಪೇಪರ್ ಕ್ಯಾನ್ವಾಸು. ನಾನು 1 ಇಂಚ್ ಅಗಲ ಮತ್ತು ಕಾಲು ಅಗಲ ಎಷ್ಟಿದೆ ಇರುತ್ತೋ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಗಮ್ ಇರುತ್ತಲ್ಲ ಪೇಪರ್ ಕ್ಯಾನ್ವಾಸ್ಗೆ, ಅದು ಕೆಳಗಡೆ ಹೋಗೋ ಥರ ಇಟ್ಕೊಂಡು ಈ ಥರ ಇನ್ಸೈಡಿಂದ ಪೀಸ್ಗೆ ಇನ್ಸೈಡ್ ಸೈಡು ಅಟ್ಯಾಚ್ ಮಾಡ್ಕೊಬೇಕು. ಕೆಳಗಡೆ ಎಡ್ಜಿಂದ ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಕ್ಯಾನ್ವಾಸ್ ಮೇಲಕ್ಕೆ ನೋಡಿ ಈ ಥರ ಇಟ್ಕೊಂಡು ಕ್ಯಾನ್ವಾಸು ಗಮ್ಮಿರೋದು ಕೆಳಗಡೆ ಹೋಗಬೇಕು. ಈ ಥರ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಬೇಕು ಈ ಥರ. ಈಗ ಈ ಕ್ಯಾನ್ವಾಸ್ ಇದೆಯಲ್ಲ, ಇದು ಒಳಗಡೆ ಹೋಗೋ ಥರ ಫೋಲ್ಡ್ ಮಾಡಿಬಿಟ್ಟು ಈ ಥರ ಸ್ಟಿಚ್ ಮಾಡ್ಕೊಬೇಕು. ಕ್ಯಾನ್ವಾಸ್ ಎಷ್ಟಿದೆಯೋ ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊತ ಫೋಲ್ಡ್ ಮಾಡ್ಕೊತ ಸ್ಟಿಚ್ ಹಾಕ್ಕೊಬೇಕು. ಈಗ ಇದ್ರ ಮೇಲೆ ನಾವು ಸ್ಟಿಚ್ ಹಾಕ್ಕೊಬೇಕು. ನಮಗೆ ಒಂದು 3 ಇಂದ ಒಂದು 5-6 ಸ್ಟಿಚ್ ಹಾಕ್ಕೊಬೋದು ನಾವು. ನೋಡಿ, ಈಗ ನಾನಿಲ್ಲಿ 5 ಸ್ಟಿಚ್ ಹಾಕ್ಕೊಂಡಿದ್ದೀನಿ ಸ್ಟ್ರೈಟಾಗಿ. ಈ ಥರ ಸ್ಟಿಚ್ ಹಾಕ್ಕೊಳೋದ್ರಿಂದ ಸ್ಟಿಪ್ಪಾಗಿರುತ್ತೆ, ಬೇಗ ಕಿತ್ತೋಗಲ್ಲ. ಇನ್ನೊಂದು ಸೈಡು ಅದೇ ಥರ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡು ಮೇಲ್ಗಡೆಯಿಂದ ಸ್ಟಿಚ್ ಹಾಕ್ಕೊಳ್ಬೇಕು. ಇದೇ ಥರ ಎರಡು ಸೈಡು ರೆಡಿ ಮಾಡ್ಕೊಬೇಕು. ಈಗ ಇನ್ಸಿಮ್ಮು ಜಾಯಿಂಟ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈಗ ನೋಡಿ, ಈ ಥರ ಪೀಸ್ ಇಕ್ಕೊಂಡು ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಇನ್ಸೈಡಿಂದ ಈ ಥರ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ ಫೋಲ್ಡ್ ಮಾಡಿಕೊಂಡು. ಹಾಗೆ ಇದನ್ನು ಸ್ಟಿಚ್ ಹಾಕಿರೋದು ಸ್ವಲ್ಪ ತಿರುಗಿಸ್ಬಿಟ್ಟು ಅದ್ರ ಮೇಲೇ ಕಿನಾರಿ ಸ್ಟಿಚ್ಚು ಹಾಕ್ಕೊಬೇಕು. ನೋಡಿ, ಈ ಥರ ಮಾಡೋದ್ರಿಂದ ಫಿನಿಶಿಂಗು ನೀಟಾಗಿರುತ್ತೆ. ಇನ್ನೊಂದು ಸೈಡು ಅದೇ ಥರ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಈ ಥರ ಟಾಪ್ ಸೈಡ್ ಎರಡು ಒಂದು ಸೈಡ್ ಬರೋ ಥರ ಇರಬೇಕು. ಇನ್ಸೈಡು ಮೇಲಕ್ಕೆ ಇಟ್ಕೊಂಡು ಈ ಥರ ಇನ್ಸೈಡಿಂದ ಸ್ಟಿಚ್ ಹಾಕ್ಕೊಂಡು ಅದ್ರ ಮೇಲೆ ಡಬಲ್ ಸ್ಟಿಚ್ ಹಾಕ್ಕೊಂಡು ಅದನ್ನು ತಿರುಗಿಸ್ಬಿಟ್ಟು ನಾವು ಈ ಥರ ಒಂದು ಸೈಡಿಗೆ ತಿರುಗಿಸ್ಬಿಟ್ಟು ಅದ್ರ ಮೇಲೆ ಕಿನಾರಿ ಸ್ಟಿಚ್ ಹಾಕ್ಕೊಂಡ್ರೆ ಫಿನಿಶಿಂಗು ನೀಟಾಗಿರುತ್ತೆ. ಇದು ಓವರ್ಲಾಕ್ ಮಾಡಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಇದಕ್ಕೇನು ಓವರ್ಲಾಕ್ ಅವಶ್ಯಕತೆ ಇರಲ್ಲ ಈ ಥರ ಸ್ಟಿಚ್ ಹಾಕೋದ್ರಿಂದ. ಈಗ ಬಾಟಮು ನಮಗೆ ಎಷ್ಟಾಗಲ ಬೇಕೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಇನ್ನೊಂದು ಸೈಡು ಅದೇ ಥರ ಮಾರ್ಕ್ ಮಾಡಿಕೊಂಡು ಕಾಲಿಗೆ ಈ ಥರ ಸ್ಟಿಚ್ ಹಾಕ್ಕೊಬೇಕು. ಇದೇ ಥರ ಸ್ಟ್ರೈಟಾಗಿ ಎರಡನ್ನೂ ಸಮ ಇಟ್ಕೊಂಡು ನೀಟಾಗಿ ಪೀಸ್ನ ಜರುಗಿಸ್ಕೊಂಡು ಜರುಗಿಸ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಇಲ್ಲಿ ಇನ್ಸೀಮ್ ಹತ್ರ ಸ್ವಲ್ಪ ರಫ್ ಮಾಡ್ಕೊಬೇಕು. ಈ ಥರ ರಫ್ ಮಾಡ್ಕೊಳೋದ್ರಿಂದ ಬೇಗ ಕಿತ್ತೋಗಲ್ಲ ಸ್ಟಿಚ್ಚು. ಈ ಥರ ಎರಡು ಸಮ ಇಟ್ಕೊಂಡು ಮಾರ್ಕ್ ಮೇಲೆ ಸ್ಟಿಚ್ ಬರೋ ಥರ ಹಾಕ್ಕೊಬೇಕು. ಅದೇ ಸ್ಟಿಚ್ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಹಾಕ್ಕೊಳೋದ್ರಿಂದ ಪ್ಯಾಂಟು ಬೇಗ ಕಿತ್ತೋಗಲ್ಲ. ಈ ಥರ ಕಟ್ ಮಾಡ್ಕೊಂಡು ಆಮೇಲೆ ಇದು ಸೀದಾ ಮಾಡಿಕೊಂಡು ನೋಡಿ ಈ ಥರ ಈಗ ರೆಡಿಯಾಗಿದೆ ಇದು. ಈಗ ಬೆಲ್ಟು ಯಾವ ಥರ ರೆಡಿ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ ಈ ಥರ ಕ್ರಾಸ್ ಆಗಿರುತ್ತಲ್ಲ ಪೀಸು, ಅದನ್ನು ದೊಡ್ಡ ಪೀಸದ ಮೇಲೆ ಚಿಕ್ಕ ಪೀಸು ಈ ಥರ ಹಾಕ್ಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಬರ್ಬೇಕು. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಹಾಗೆ ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡು ಅದನ್ನು ತಿರುಗಿಸ್ಬಿಟ್ಟು ಅದ್ರ ಮೇಲಿಂದ ನಾವು ಒಂದು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ಫಿನಿಶಿಂಗು ನೀಟಾಗಿರುತ್ತೆ. ಅದೇ ಥರ ಇನ್ನೊಂದು ರೆಡಿ ಮಾಡ್ಕೊಬೇಕು ನಾವು. ಈಗ 4 ಪೀಸ್ನ ಈ ಥರ ಜಾಯಿಂಟ್ ಮಾಡ್ಕೊಳ್ಳೋದ್ರಿಂದ 2 ಪೀಸ್ ಆಗುತ್ತೆ. ನೋಡಿ ಈ ಥರ ಇರುತ್ತಲ್ಲ. ಈಗ ಚಿಕ್ಕದ್ರ ಮೇಲೆ ದೊಡ್ಡ ಪೀಸು ಈ ಥರ ಹಾಕ್ಕೊಳೋದ್ರಿಂದ ನಮಗೆ ಸ್ಟ್ರೈಟ್ ಪೀಸ್ ಆಗುತ್ತೆ. ನೋಡಿ ಈ ಥರ ಸ್ಟ್ರೈಟಾಗಿ ಬರುತ್ತಲ್ಲ. ಈಗ ಎರಡನ್ನೂ ಇಟ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಕೊಂಡು ಸೀದಾ ಸೀದಾ ಒಂದು ಸೈಡ್ ಬರಬೇಕು. ಉಲ್ಟಾ ಇರೋದು ಮೇಲ್ಗಡೆ ಬರೋ ಥರ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ಎರಡನ್ನೂ ಸಮದಾಗಿ ಇಟ್ಕೊಂಡು ಸ್ಟಿಚ್ ಹಾಕಿ ಅದ್ರ ಮೇಲೆ ಒಂದು ಡಬಲ್ ಸ್ಟಿಚ್ ಹಾಕ್ಬಿಟ್ಟು ಹಾಗೆ ಅದನ್ನು ತಿರುಗಿಸ್ಬಿಟ್ಟು ಒಂದು ಸ್ಟಿಚ್ ಹಾಕಿದ್ರೆ ಸ್ಟಿಪ್ಪಾಗಿರುತ್ತೆ. ಹಾಗೆ ನೋಡೋದಕ್ಕೂ ಫಿನಿಶಿಂಗು ನೀಟಾಗಿರುತ್ತೆ. ನೋಡಿ ಈ ಥರ ಇರುತ್ತೆ. ಹಾಗೆ ಈ ಥರ ಎರಡನ್ನೂ ಫೋಲ್ಡ್ ಮಾಡ್ಕೊಂಬಿಟ್ಟು ನಮಗೆ ಪ್ಯಾಂಟಲ್ಲಿ ಎಷ್ಟು ಇದೆ ಸೊಂಟದ ಲೂಸು ಅಂತ ನೋಡ್ಕೊಬೇಕು. ನೋಡಿಕೊಂಡು ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತಗೋಬೇಕು ನಾವು. ಪ್ಯಾಂಟಲ್ಲಿ ಎಷ್ಟಾದರೆ ಲೂಸ್ ಇರುತ್ತೋ ಆ ಲೂಸ್ಗಿಂತೂ 1 ಇಂಚು ಎಕ್ಸ್ಟ್ರಾ ತಗೋಬೇಕು, ಅದು ಸ್ಟಿಚಿಂಗೋಸ್ಕರ. ನೋಡಿ ಈ ಥರ ಅದೇ ಥರ ಕೆಳಗಡೆ ಒಂದು ಮಾರ್ಕ್ ಮಾಡಿಕೊಂಡು ಸೇಮ್ ಅದು ಮೇಲ್ಗಡೆ ಎಷ್ಟು ಮೆಜರ್ಮೆಂಟ್ ಇರುತ್ತೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಡ್ರಾ ಮಾಡಿಕೊಂಡು ಈ ಥರ ಅದ್ರ ಮೇಲೇ ಒಂದು ಸ್ಟಿಚ್ ಹಾಕ್ಕೊಬೇಕು. ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿಬಿಟ್ಟು ಈಗ ಎರಡನ್ನೂ ಈ ಥರ ನೋಡಿ ಸೀದಾ ಸೀದಾ ಒಂದು ಸೈಡ್ ಬರೋ ಥರ ಇಟ್ಕೊಂಡು ಇನ್ಸೈಡಿಂದ ಒಂದು ಸ್ಟಿಚ್ ಹಾಕ್ಕೊಬೇಕು. 1 ಇಂಚಿಗೊಂದು ಮಾರ್ಕ್ ಮಾಡಿಕೊಂಡು, ಈಗ ನಾವು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ ಕಚ್ಚಾ, ಆ 1 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ ಲೈನ್ ಡ್ರಾ ಮಾಡಿಕೊಂಡು ಅದ್ರ ಮೇಲೇ ಒಂದು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಬೇಗ ಕಿತ್ತೋಗಲ್ಲ. ಈ ಥರ ಹಾಕ್ಕೊಂಡು ಇದನ್ನು ಈ ಕಚ್ಚನ ಆ ಕಡೆ ಒಂದು ಫೋಲ್ಡಿಂಗು, ಈ ಕಡೆ ಒಂದು ಫೋಲ್ಡಿಂಗು ಮಾಡಿಬಿಟ್ಟು ಸ್ಟಿಚ್ ಹಾಕ್ಕೊಬೇಕು. ಆ ಕಡೆ ಪೀಸ್ ಆ ಕಡೆ ಫೋಲ್ಡ್ ಮಾಡಬೇಕು, ಈ ಕಡೆ ಪೀಸು ಈ ಕಡೆ ಈ ಥರ ಫೋಲ್ಡ್ ಮಾಡಿ
ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈಗ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ತಿರುಗಿಸ್ಕೊಂಡು ಅದನ್ನು ಅದೇ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಬೇಕು. ಈಗ ಇದನ್ನು ಮೇಲ್ಗಡೆ ದಾರ ಏರಿಸ್ಕೊಳೋದಕ್ಕೆ 1.5 ಇಂಚ್ ಅಗಲ ಇರೋ ಥರ ಫೋಲ್ಡ್ ಮಾಡಿಕೊಂಡು ಇದು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ 1.5 ಇಂಚ್ ಅಗಲ ಇರೋ ಥರ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡಿಕೊಂಡು ಸುತ್ತಲೂ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಬರ್ಬೇಕು. 1.5 ಇಂಚ್ ಅಗಲ ಇರೋ ಥರನೇ ಹಾಕ್ಕೊಂಬನ್ನಿ. ಈ ಥರ ಹಾಕ್ಕೊಳೋದ್ರಿಂದ ನೀಟಾಗಿರುತ್ತೆ. ನಿಮಗೇನಾದರೂ ಸರಿ ಬಂದಿಲ್ಲ ಅನ್ಸಿದ್ರೆ ಈ ಥರ ಟೇಪಲ್ಲಿ ಚೆಕ್ ಮಾಡ್ಕೊಂಡು 1.5 ಇಂಚಿಗೆ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡು ಬನ್ನಿ. ಇಲ್ಲಿ ಲಾಸ್ಟಲ್ಲಿ ರಫ್ ಮಾಡಿ ತೆಗೆದುಬಿಡಿ. ನೋಡಿ, ಈ ಥರ ರೆಡಿ ಆಯಿತು ಬೆಲ್ಟ್. ಈಗ ಇದಕ್ಕೆ ನಾವು ನಮಗೆ ಬೆಲ್ಟ್ ಎಷ್ಟುದ್ದ ಬೇಕೋ ಅಷ್ಟುದ್ದಕ್ಕೆ ಕೆಳಗಡೆ ಕಟ್ ಮಾಡ್ಕೊಂಬಿಡಬೇಕು ಎಕ್ಸ್ಟ್ರಾ ಇರೋದು. ಈಗ ನನಗೆ ಬೆಲ್ಟ್ ಬಂದುಬಿಟ್ಟು 8 ಇಂಚ್ ಇರಬೇಕು. 8 ಇಂಚಿಗೆ ನಾನು ಒಂದು ಹಾಫ್ ಆನ್ ಇಂಚ್ ಸೇರಿಸಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು 8.5 ಇಂಚಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಈ ಹಾಫ್ ಆನ್ ಇಂಚು ನಾವು ಹೊಲಿಯೋದಕ್ಕೆ ಕಚ್ಚಾಗೆ ಸರಿ ಹೋಗುತ್ತೆ. ಅದೇ ಥರ ಈ ಥರ ಸೆಂಟ್ರಿಗೆ ಒಂದೊಂದು ನ್ಯಾಚ್ ಮಾಡ್ಕೊಳೋದ್ರಿಂದ ನೋಡಿ ಈ ಥರ ಈ ನ್ಯಾಚಿಗೆ ಆ ಕಡೆ ಈ ಕಡೆ ಫ್ರಿಲ್ ಕೊಟ್ಟರೆ ನಮಗೆ ಸೈಡಲ್ಲಿ ನೀಟಾಗಿ ಫ್ರಿಲ್ ಬರುತ್ತೆ. ನೋಡಿ, ಈ ಥರ ಎಕ್ಸ್ಟ್ರಾ ಇರೋದು ಇಷ್ಟ ಇರುತ್ತಲ್ಲ ಅದನ್ನೆಲ್ಲ ನ್ಯಾಚ್ ಹೊಡ್ಕೊಂಡಿರ್ತೀವಲ್ಲ, ನ್ಯಾಚ್ಗೆ ಆ ಕಡೆ ಈ ಕಡೆ ಒಂದೆರಡು ಎರಡು ಮೂರು ಮೂರು ಫಿಲ್ಟ್ ಬರುತ್ತೆ. ಆ ಥರ ಇಟ್ಕೊಂಡ್ರೆ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ನಮಗೆ ಸೈಡ್ ಫ್ರಿಲ್ಲು ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಬ್ಯಾಕಲ್ಲೂ ಫ್ರಂಟಲ್ಲೂ ಕೊಟ್ಕೊಬೋದು. ನಾನಿಲ್ಲಿ ಸೈಡಲ್ಲಿ ಕೊಡ್ತಾಯಿದ್ದೀನಿ. ಸೈಡಲ್ಲಿ ಕೊಡೋದ್ರಿಂದ ಚೆನ್ನಾಗಿರುತ್ತೆ. ಈಗ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ರಿವರ್ಸ್ ಮಾಡ್ಕೊಂಬಿಟ್ಟು ಇದು ಈ ಬೆಲ್ಟ್ ಮೇಲೆ ಸ್ಟಿಚ್ ಬರೋ ಥರ ಕಚ್ಚಾ ತಿರ್ಗಿಸ್ಕೊಂಬಿಟ್ಟು ಬೆಲ್ಟ್ ಸೈಡಿಗೆ ಅದ್ರ ಮೇಲೇ ಒಂದು ಟಾಪ್ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಬೆಲ್ಟ್ ಮೇಲೆ ಬರೋ ಥರ ಕಚ್ಚಾ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಇನ್ಸೈಡು ಈ ಥರ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡು ತೆಗೆದ್ರೆ ನೋಡಿ ಫಿನಿಶಿಂಗು ನೀಟಾಗಿರುತ್ತೆ. ಈ ಥರ ಈಗ ಪ್ಯಾಂಟು ರೆಡಿ ಆಯಿತು ನೋಡಿ. ಇದೆರಡು ಕಾಲು ನೋಡಿ. ಇದು ಸ್ವಲ್ಪ ಇದು ನಾವು ಕ್ಲೋಸ್ ಮಾಡಿದ್ವಲ್ಲ, ದಾರ ಹಾಕೋತವ, ಸ್ವಲ್ಪ ಹಿಂಗೆ ಓಪನ್ ಮಾಡಿದ್ರೆ ಸ್ಟಿಚ್ಚು ಓಪನ್ ಆಗುತ್ತೆ. ಈಗ ದಾರ ಹೊಲ್ಕೊಳ್ಳೋಣ. 1.5 ಇಂಚ್ ಅಗಲಕ್ಕೆ ಕಟ್ ಮಾಡಿದ್ದೀನಿ ನಾನು. 1.5 ಇಂಚ್ ಅಗಲಕ್ಕೆ ಕಟ್ ಮಾಡಿಕೊಂಡು ಲೆಂತು ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಲೆಂತ್ ಕಟ್ ಮಾಡಿಕೊಂಡು ಈ ಥರ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿಬಿಟ್ಟು ಈ ಥರ ಸ್ಟಿಚ್ ಹಾಕ್ಕೊಬೇಕು. ಇದೇ ಥರ ಫುಲ್ಲು ನಾವು ಎಷ್ಟು ಕಟ್ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೊಂಡಿರ್ತೀವೋ ಅಷ್ಟು ಹಾಕ್ಕೊಂಡು ಒಂದು ಪಿನ್ನಾಗೆ ಸೇರಿಸ್ಕೊಂಡು ಅದನ್ನು ದಾರಾನ ಪ್ಯಾಂಟಲ್ಲಿ ಈ ಥರ ಹೋಲಿರುತ್ತಲ್ಲ, ಆ ಹೋಲಿಂದ ಈ ಥರ ಪಿನ್ನನ್ನು ತೂರಿಸ್ತಾ ತೂರಿಸ್ತಾ ಈ ಥರ ಬಟ್ಟೆನ ಆ ಕಡೆ ಎಳ್ಕೊಬೇಕು ದಾರದ ಕಡೆ. ಈ ಥರ ಒಳಗಡೆ ಪಿನ್ನ ಚುಚ್ಚೋದು ಮತ್ತು ದಾರ ಎಳ್ಕೊಳೋದು. ಈ ಥರ ಬಟ್ಟೆ ಎಳ್ಕೊಂಡ್ರೆ ದಾರದ ಮೇಲೆ ಬರುತ್ತೆ. ಈಗ ನೋಡಿ, ಇದೇ ಥರ ಸುತ್ತಲೂ ಮಾಡ್ಕೊಬೇಕು ಈ ಥರ. ಈಗ ಪಿನ್ನ ಆಚೆಗಡೆ ಬಂದಿದೆ, ಪಿನ್ನನ್ನು ತೆಗೊಂಬಿಟ್ಟು ಇದು ನೀಟಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕು ಎಲ್ಲ ಸೈಡು ಬರೋ ಥರ ದಾರ. ನೋಡಿ, ಪಿನ್ನ ತೆಗೆದುಬಿಡ್ತಾಯಿದ್ದೀನಿ. ಈಗ ಎರಡು ದಾರನ ಸಮ ಇಟ್ಕೊಂಡು ಸೆಂಟ್ರಲ್ಲಿ ಒಂದು ಸ್ಟಿಚ್ ಹಾಕ್ಕೊಬೇಕು ಹಿಂದೆ ಸೈಡು. ಈ ಥರ ಹಾಕೋದ್ರಿಂದ ಪ್ಯಾಂಟ್ ದಾರ ನಾವು ಎಷ್ಟೇ ಎಳೆದ್ರೂ ಆಚೆಗಡೆ ಬರಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ಯಾಂಟ್ ಈಗ ರೆಡಿಯಾಗಿದೆ. ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.